ಬೆಳಗ್ಗೆ 11 ಗಂಟೆಗೆ ಫಿಕ್ಸ್ ಆಗುತ್ತಾ ಪಾಕ್ ದಾಳಿಗೆ ಮುಹೂರ್ತ? 11 ಗಂಟೆಗೆ ಮತ್ತೆ ಮೋದಿ ಭೇಟಿಯಾಗಲಿರೋ ರಾಜನಾಥ್ ಸಿಂಗ್. ಯುದ್ಧ ಸಿದ್ಧತೆ ಬಗ್ಗೆ ಮೋದಿ ರಾಜನಾಥ್ ಸಿಂಗ್ ಚರ್ಚೆ. ಸೇನಾ ಮುಖ್ಯಸ್ಥರ ಜೊತೆ ಅಪ್ಡೇಟ್ ಮಾಡಿದ ರಾಜನಾಥ್ ಸಿಂಗ್. ಕಾಶ್ಮೀರದ ಪರಿಸ್ಥಿತಿ ಬಗ್ಗೆ ರಿಪೋರ್ಟ್ ಕೊಟ್ಟಿದ್ದ ಸೇನಾ ಪಡೆಗಳು. ರಾಜನಾಥ್ ಸಿಂಗ್ಗೆ ವಿವರಣೆ ಕೊಟ್ಟಿದ್ದ ಸಿಡಿಎಸ್ ಅನಿಲ್ ಚೌಹಾಣ್. ಸೇನಾ ನಾಯಕರ ಸಭೆ ಬಳಿಕ ಮೋದಿ ಭೇಟಿ ಮಾಡಿದ ಸಿಂಗ್. ಮೂರು ಪಡೆಗಳ ಯುದ್ಧ ಸಿದ್ಧತೆ, ಬಲಾಬಲಗಳ ರಿಪೋರ್ಟ್, ಪಾಕಿಗೆ ಬುದ್ಧಿ ಕಲಿಸಲು ಏನ್ ಮಾಡಬೇಕು ಅನ್ನೋ ಚರ್ಚೆ. ಮೋದಿ ಕೈಯಲ್ಲಿ ಈಗ ಯುದ್ಧ ಸಿದ್ಧತೆಯ ಸಂಪೂರ್ಣ ರಿಪೋರ್ಟ್. ಯಾವುದೇ ಕ್ಷಣದಲ್ಲಿ ಹಿರಿಯ ಸಚಿವರ ಸಭೆ ಸಾಧ್ಯತೆ. ಅಮಿತ್ ಶಾ, ರಾಜನಾಥ್ ಸಿಂಗ್, ಜೈಶಂಕರ್, ನಿರ್ಮಲಾ, ಅಜಿತ್ ದೋವಲ್ ಸೇರಿ ಟಾಪ್ ಲೀಡರ್ಸ್ಗಳ ಜೊತೆ ಸಭೆ. ಪಾಕಿಸ್ತಾನ ವಿರುದ್ಧ ಕಾರ್ಯಾಚರಣೆಗಳ ಬಿಗ್ ಪ್ಲಾನ್ ರೆಡಿ. ಈ ಬಾರಿ surgical strike, full fledged strike. Pahalgam ಪ್ರತೀಕಾರಕ್ಕಾಗಿ ಕಾದು ಕೂತಿರೋ ಇಡೀ ದೇಶ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಮೋದಿ ಭೇಟಿಯಾಗಲಿದ್ದಾರೆ ರಾಜನಾಥ್ ಸಿಂಗ್. ಎಸ್, ಬೆಳಗ್ಗೆ 11 ಗಂಟೆಗೆ ಫಿಕ್ಸ್ ಆಗಲಿದೆ ಪಾಕ್ ದಾಳಿಗೆ ಮುಹೂರ್ತ. ಫಿಕ್ಸ್ ಆಗುತ್ತಾ? ಹಾಗಾದ್ರೆ ಪಾಕ್ ದಾಳಿಗೆ ಮುಹೂರ್ತ ಫಿಕ್ಸ್ ಆಗುತ್ತಾ? 11 ಗಂಟೆಗೆ ಮೋದಿ ಜೊತೆ ರಾಜನಾಥ್ ಸಿಂಗ್ ಚರ್ಚೆಯನ್ನ ಮಾಡಲಿದ್ದಾರೆ, ಭೇಟಿಯಾಗಲಿದ್ದಾರೆ. ಯುದ್ಧ ಸಿದ್ಧತೆಯ ಬಗ್ಗೆ ಮೋದಿ ಹಾಗೂ ರಾಜನಾಥ್ ಸಿಂಗ್ ಚರ್ಚೆಯನ್ನ ಮಾಡ್ತಾರೆ. ಸೇನಾ ಮುಖ್ಯಸ್ಥರ ಜೊತೆ ಈಗಾಗಲೇ ರಾಜನಾಥ್ ಸಿಂಗ್ ಅಪ್ಡೇಟ್ ಅನ್ನ ಪಡೆದಿದ್ರು. ಕಾಶ್ಮೀರದ ಪರಿಸ್ಥಿತಿ ಬಗ್ಗೆ ಸೇನಾ ಪಡೆಗಳು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ರಾಜನಾಥ್ ಸಿಂಗ್ ವಿವರಣೆ ಕೊಟ್ಟಿದ್ದ ಸಿಡಿಎಸ್ ಅನಿಲ್ ಚೌಹಾಣ್. ಸೇನಾ ನಾಯಕರ ಸಭೆ ಬಳಿಕ ಈಗ ಮೋದಿಯನ್ನ ಭೇಟಿ ಮಾಡೋಕೆ ರಾಜನಾಥ್ ಸಿಂಗ್ ರೆಡಿಯಾಗಿದ್ದಾರೆ. ಮೂರು ಪಡೆಗಳ ಯುದ್ಧ ಸಿದ್ಧತೆಗಳ ಬಲಾಬಲಗಳ ರಿಪೋರ್ಟ್ ಅನ್ನ ಪಡ್ಕೊಂಡಿದ್ದಾರೆ. ಅದೆಲ್ಲವನ್ನ ಕೂಡ ಮೋದಿಗೆ ಅಪ್ಡೇಟ್ ಅನ್ನ ಮಾಡಲಿದ್ದಾರೆ. ಮೋದಿ ಜೊತೆ ರಾಜನಾಥ್ ಸಿಂಗ್ ಚರ್ಚೆಯನ್ನ ಮಾಡಲಿದ್ದಾರೆ. ಪಾಕಿಗೆ ಬುದ್ಧಿ ಕಲಿಸಲು ಏನೇನು ಮಾಡಬೇಕು, ಯಾವ ತರ ಮಾಡಬೇಕು, ಯುದ್ಧದ ಸಿದ್ಧತೆಗಳು ಹೇಗಿದೆ ಅನ್ನೋದ ವಿವರಣೆಯನ್ನ ಪಡ್ಕೊಂಡಿದ್ದಾರೆ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಮೋದಿ ಜೊತೆ ಚರ್ಚೆಯನ್ನ ಮಾಡಲಿದ್ದಾರೆ. ಮೋದಿ ಕೈಯಲ್ಲಿ ಈಗಾಗಲೇ ಯುದ್ಧ ಸಿದ್ಧತೆಯ ಕಂಪ್ಲೀಟ್ ರಿಪೋರ್ಟ್ ಸಿಕ್ಕಿದೆ. ಯಾವುದೇ ಕ್ಷಣದಲ್ಲಿ ಹಿರಿಯ ಸಚಿವರ ಸಭೆಯನ್ನ ಕರೆಯುವಂತಹ ಸಾಧ್ಯತೆ ಇದೆ. ಇನ್ನು ಈ ಒಂದು ಸಭೆಯಲ್ಲಿ ಅಮಿತ್ ಶಾ, ರಾಜನಾಥ್ ಸಿಂಗ್, ಜೈಶಂಕರ್, ನಿರ್ಮಲಾ, ಅಜಿತ್ ದೋವಲ್ ಸೇರಿ ಟಾಪ್ ಲೀಡರ್ಸ್ಗಳು ಸೇರುವಂತಹ ಸಾಧ್ಯತೆ ಇದೆ. ಪಾಕಿಸ್ತಾನ ವಿರುದ್ಧ ಕಾರ್ಯಾಚರಣೆಗಳ ಬಿಗ್ ಪ್ಲಾನ್ ರೆಡಿ ಆಗ್ತಿದೆ. ಹಾಗಾದ್ರೆ ಈ ಬಾರಿ ಸರ್ಜಿಕಲ್ ಸ್ಟ್ರೈಕ್ ಮತ್ತೆ ಮಾಡ್ತಾರಾ ಅಥವಾ ಫುಲ್ ಪ್ಲೆಡ್ಜೆಡ್ ಸ್ಟ್ರೈಕ್ ಮಾಡ್ತಾರಾ? ಯಾವ್ದನ್ನ ಮಾಡ್ತಾರೆ ಅನ್ನೋದು ಕೆಲವೇ ಕೆಲವು ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಬೆಳಗ್ಗೆ 11 ಗಂಟೆಗೆ ಮೋದಿಯನ್ನ ಭೇಟಿಯಾಗಲಿದ್ದಾರೆ ರಾಜನಾಥ್ ಸಿಂಗ್.